Bigg Boss Kannada season 11ರ grand finale winner ಯಾರು? ನಮಸ್ಕಾರ ಸ್ನೇಹಿತರೆ, ಸ್ವಾಗತ Digital Raavana 4U Kannada YouTube ಚಾನಲ್ಗೆ. ಬಿಗ್ ಬಾಸ್ ಕನ್ನಡ ಸೀಸನ್ 11 ಇದೀಗ ಗ್ರ್ಯಾಂಡ್ ಫಿನಾಲೆ ಹಂತಕ್ಕೆ ತಲುಪಿದ್ದು ಅಭಿಮಾನಿಗಳಲ್ಲಿ ಉತ್ಸಾಹವನ್ನು ಹೆಚ್ಚಿಸಿದೆ. ಪ್ರತಿದಿನವೂ ಸ್ಪರ್ಧಿಗಳ ಪೈಪೋಟಿ ಕೌತುಕವನ್ನು ಹೆಚ್ಚಿಸುತ್ತಿದ್ದು, ಯಾರು ಈ ಬಾರಿಯ ವಿನ್ನರ್ ಆಗುತ್ತಾರೆ ಎಂಬ ಕ್ಯೂರಿಯಾಸಿಟಿ ಎಲ್ಲ ಕಡೆ ಉಂಟಾಗಿದೆ. TRP ಪ್ರಮಾಣದ ಮೇಲೆ ಮಿಂಚಿದ ಬಿಗ್ ಬಾಸ್ ಈ ಬಾರಿಯ ಸೀಸನ್ ಎಲ್ಲ ರೀತಿಯಲ್ಲೂ ವಿಶೇಷ. ಸ್ಪರ್ಧಿಗಳ ನಡುವಿನ ಕಠಿಣ ಪೈಪೋಟಿ, ಮನೋರಂಜನೆಯ ಗುಚ್ಛ ಮತ್ತು ಅನೇಕ ಭಾವನಾತ್ಮಕ ಕ್ಷಣಗಳು ಈ ಸೀಸನ್ ಅನ್ನು ಅಭೂತಪೂರ್ವಗೊಳಿಸಿದೆ. ಇಷ್ಟೇ ಅಲ್ಲ, TRP ಕೂಡ ದಿನದಿಂದ ದಿನಕ್ಕೆ ಏರ್ತಾನೆ ಬಂದಿದೆ. ಅಭಿಮಾನಿಗಳ ವೋಟ್ ಪ್ರಕಾರ ಯಾರು ಫೇವರೇಟ್? ಬಿಗ್ ಬಾಸ್ ವೀಕ್ಷಕರಲ್ಲಿ ಪ್ರಚಲಿತವಾಗಿರುವ ಪೋಲ್ ಅಂಕಿ ಅಂಶಗಳ ಹೀಗಿವೆ. ಹನುಮಂತ ಲಮಾಣಿ 58.7%, Bhavya 6.0%, Trivikram 18.4%, Uggram Manju 12.2%, Gautami 4.7%. ಈ ಅಂಕಿ ಅಂಶಗಳ ಪ್ರಕಾರ ಹನುಮಂತ ಲಮಾಣಿ ಬಹುತೇಕ ವಿನ್ನರ್ ಆಗುವ ಸಾಧ್ಯತೆಯನ್ನು ಪಡೆದಿದ್ದಾರೆ. ಹನುಮಂತನ ಸಾಧನೆಯ ಪಯಣ. ಹನುಮಂತ ಲಮಾಣಿ ಅವರು ಹಾವೇರಿ ಜಿಲ್ಲೆಯ ಚೆಲ್ಲೂರು ಭಟ್ನಿ ತಾಂಡದ ಸರಳ ಬದುಕು ನಡೆಸಿದ ಕುರಿಗಾಹಿಯಾಗಿ ಬೆಳೆದವರು. ಆದರೆ ತಮ್ಮ ಗಾಯನದ ಮೂಲಕ ಕನ್ನಡಿಗರ ಹೃದಯ ಗೆದ್ದಿದ್ದಾರೆ. ಜೀ ಕನ್ನಡ ಸರಿಗಮಪ ಸೀಸನ್ 15ರ ಮೂಲಕ ಜನಪ್ರಿಯತೆಯನ್ನು ಪಡೆದ ನಮ್ಮ ಹನುಮಂತ ಅದರ ಬಳಿಕ DKDನಲ್ಲೂ ಕೂಡ ದಿಟ್ಟ ಹೆಜ್ಜೆ ಇಟ್ಟರು. ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಅಲ್ಲೂ ಕೂಡ ಕ್ಯಾಪ್ಟನ್ ಆಗಿ ತನ್ನ ಸಾಮರ್ಥ್ಯವನ್ನು ಪ್ರದರ್ಶಿಸಿದರು. ತಾವು ಹಾಡುವಾಗ ಮನಸ್ಸಿನಿಂದ ಮಾತಾಡುವುದನ್ನು ತಮ್ಮ ಶಕ್ತಿ ಮಾಡಿಕೊಂಡ ನಮ್ಮ ಹನುಮಂತ ಎಲ್ಲರ ಮನಸ್ಸನ್ನು ಗೆದ್ದಿದ್ದಾರೆ. ಇನ್ನು ಈ ವಿಡಿಯೋನ ಯಾರು ಲೈಕ್ ಮಾಡಿಲ್ಲ, ಲೈಕ್ ಮಾಡಿ. ಸ್ನೇಹಿತರೆ, ನೀವಿನ್ನು ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮಗೆ ಸಪೋರ್ಟ್ ಮಾಡಬಹುದು. ಕನ್ನಡಿಗರ ಗೆಲುವಿನ ಕಾತುರದ ಕ್ಷಣಗಳು. ಬಿಗ್ ಬಾಸ್ ಅಂತಿಮ ಹಂತದಲ್ಲಿ ಮನೆಯಿಂದ ಹೊರಬೀಳುವ ಸಂದರ್ಭದಲ್ಲಿ ಸ್ಪರ್ಧಿಗಳ ಕಣ್ಣೀರು, ಗೆಲುವಿನ ಹಂಬಲ ಮತ್ತು ಪ್ರೇಕ್ಷಕರ ನಿರೀಕ್ಷೆಗಳ ನಡುವಿನ ಅದೆಷ್ಟೋ ಭಾವುಕ ಕ್ಷಣಗಳನ್ನು ಉಂಟು ಮಾಡುತ್ತಿವೆ. ಹನುಮಂತನ ಜೀವನ ಪಯಣ ಆಡಿಯನ್ಸ್ಗೆ ಸ್ಫೂರ್ತಿದಾಯಕ ಕಥೆಯಾಗಿದೆ. ಯಾರಿಗೂ ಸಂಗೀತ ತರಬೇತಿ ಇಲ್ಲದೆ ಕಷ್ಟದಿಂದ ಧೈರ್ಯ ಹಾಗೂ ಪ್ರತಿಭೆಯಿಂದ ಮುನ್ನಡೆದಿದ್ದಾರೆ. ಸ್ನೇಹಿತರೆ, ನೀವು ಯಾರನ್ನು ಈ ಬಾರಿಯ ಬಿಗ್ ಬಾಸ್ ಕನ್ನಡ ಸೀಸನ್ 11ರ ವಿನ್ನರ್ ಎಂದು ಬಯಸುತ್ತೀರಿ? ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡುವುದರ ಮೂಲಕ ನಮಗೆ ತಿಳಿಸಬಹುದು. Digital Raavana 4U Kannada ಚಾನಲ್ನಲ್ಲಿ ನೀವು ಬಿಗ್ ಬಾಸ್ ಅಪ್ಡೇಟ್ಸ್ ಮತ್ತು ಸಿನಿಮಾ ರಂಗದ ಸುದ್ದಿಯನ್ನು ಪಡೆಯುತ್ತೀರಿ. ಆದ್ದರಿಂದ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮತ್ತು ಶೇರ್ ಮಾಡಿರಿ. ಯಾಕಂತಂದರೆ ಇದು ಮಾಡೋದ್ರ ಮೂಲಕ ನಮಗೆ ಮೋಟಿವೇಶನ್ ಸಿಗುತ್ತೆ. ಮೋಟಿವೇಶನ್ ಸಿಕ್ಕರೆ ಪ್ರತಿ ವಿಡಿಯೋನ ಮಾಡೋದಕ್ಕೆ ಉತ್ಸಾಹ ಬರುತ್ತೆ. Thanks for watching. See you in the next content video.